ಈ ಭಯೋತ್ಪಾದಕ ದಾಳಿಯಲ್ಲಿ ಯಾರು ಮೃತಪಟ್ಟರು ಅವರ ಕುಟುಂಬಕ್ಕೆ ಹತ್ತು ಲಕ್ಷ ರೂಪಾಯಿಯ ಕಾಂಪನ್ಸೇಷನ್ ಘೋಷಣೆ ಮಾಡಿದ್ದಾರೆ ನನಗೆ ಮುಖ್ಯಮಂತ್ರಿಗಳಿಗೆ ಯಾರು ಸಲಹೆ ಕೊಡ್ತಾ ಇರೋರು ಅಥವಾ ಮುಖ್ಯಮಂತ್ರಿಗಳು ವಾಸ್ತವಿಕತೆಯ ಮತ್ತು ಮಾನವೀಯತೆಯ ಎಲ್ಲ ಕನೆಕ್ಷನ್ಗಳನ್ನು ಕಳ್ಕೊಂಡು ಬಿಟ್ಟಿದ್ದಾರೆ ಅಂತ ಪ್ರಶ್ನೆ ನನಗೆ ಬರ್ತಾ ಇದೆ ಪಿಯುಸಿಯಲ್ಲಿ ನೈಂಟಿ ಸೆವೆನ್ ಪರ್ಸೆಂಟ್ ಮಾರ್ಕ್ಸ್ ತಗೊಂಡಿರುವಂತಹ ಒಬ್ಬ ಹುಡುಗ ಅವರ ಮನೆಯಲ್ಲಿ ಇನ್ನೂ ಇದ್ದಾರೆ ಕನಿಷ್ಠ ಅಂತಂದ್ರೆ ಹತ್ತು ವರ್ಷದ ಎಜುಕೇಶನ್ ಅವನಿಗೆ ಬಾಕಿ ಇದೆ ಆ ಮಗು ಶಿಕ್ಷಣವನ್ನ ನಾಳೆ ಬೆಳಗ್ಗೆಯಿಂದ ಒಂಟಿಯಾಗಿ ಒಬ್ಬಂಟಿಯಾಗಿ ಆ ತಾಯಿ ಜವಾಬ್ದಾರಿ ಇದೆ ನಾವು ನಾಲ್ಕು ದಿವಸ ಅದ್ರ ಬಗ್ಗೆ ಮಾತನಾಡ್ತೀವಿ ನೀವು ಮೀಡಿಯಾದವರು ನಾಲ್ಕು ದಿವಸ ಅದಕ್ಕೆ ಸಪೋರ್ಟ್ ಕೊಡ್ತೀರಿ ನಾವೆಲ್ಲರೂ ಟಿವಿಲಿ ಕೂತ್ಕೊಂಡು ನೋಡ್ತಾ ಪಶ್ಚಾತ್ತಾಪ ಮಾಡ್ತೀವಿ ಐದನೇ ದಿವಸ ಯಾರವ್ರ ಕುಟುಂಬದ ಬಗ್ಗೆ ಯೋಚನೆ ಮಾಡೋರು ಇಲ್ಲಿ ಬೆಂಗಳೂರಿನಲ್ಲಿ ಭರತ್ ಭೂಷಣ್ ಅವರ ಮನೆಯಲ್ಲಿ ಮೂರು ವರ್ಷದ ಮಗು ಇದೆ ಅವರ ತಾಯಿ ಸಿಂಗಲ್ ಮದರ್ ಆಗಿ ಸಿಂಗಲ್ ಪೇರೆಂಟ್ ಆಗಿ ಕನಿಷ್ಠ ಇಪ್ಪತ್ತೈದು ವರ್ಷ ಮಗು ಶಿಕ್ಷಣ ಅವರ ಜವಾಬ್ದಾರಿ ಮೇಲೆ ಬಿದ್ದಿದೆ ಮಾನವೀಯತೆಯ ಒಂದು ಸ್ವಲ್ಪನಾದರೂ ಹುಲ್ ಕಡ್ಡಿಯಷ್ಟಾದರೂ ಈ ಸರ್ಕಾರ ಕುಳಿದ್ರೆ ಕನಿಷ್ಠ ಒಂದು ಕೋಟಿ ರೂಪಾಯಿ ಆದರೂ ಈ ಎರಡು ಕುಟುಂಬಕ್ಕೆ ಕೊಟ್ಟಿರೋರು ಆ ದುಡ್ಡನ್ನ ಬ್ಯಾಂಕ್ ಅಕೌಂಟ್ ಅಲ್ಲಿ ಎಫ್ ಎಫ್ಡಿ ಅಲ್ಲಿ ಇಟ್ಟಿದ್ರೆ ಅದರ ಇಂಟ್ರೆಸ್ಟ್ ಇಂದನಾದ್ರೂ ಅವರ ಕುಟುಂಬ ಮನೆಯ ಶಿಕ್ಷಣ ನಡೆಯುತ್ತೆ ಅನ್ನೋದಕ್ಕೆ ಪಕ್ಕದ ರಾಜ್ಯದಲ್ಲಿ ಆನೆ ತುಳಿತಕ್ಕೆ ಒಳಗಾಗಿ ತೀರ್ಕೊಳ್ಳುವಂಥವರಿಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಹದಿನೈದು ಲಕ್ಷ ರೂಪಾಯಿ ಕೊಡ್ತಾರೆ ಆದರೆ ನಮ್ಮದೇ ರಾಜ್ಯದಲ್ಲಿ ಭೀಭತ್ಸವಾಗಿ ಭೀಕರವಾಗಿ ಅಟ್ಯಾಕ್ ಅಟ್ಯಾಕ್ನಲ್ಲಿ ತೀರ್ಕೊಂಡಂತ ಇಬ್ಬರೇ ಇಬ್ರು ಕುಟುಂಬದವರಿಗೆ ಅದಕ್ಕಿಂತ ಜಾಸ್ತಿ ಅಲ್ಲ ಅವರಿಗೆ ಕೊಟ್ಟಷ್ಟಾದರೂ ಕೊಡುವಂತಹ ಯೋಗ್ಯತೆ ಈ ಸರ್ಕಾರಕ್ಕೆ ಇಲ್ವಲ್ಲ ಮುಸ್ಲಿಮ್ರ ಓಟಿಗೆ ತಮ್ಮನ್ನ ತಾವು ಮಾರ್ಕೊಂಡಿರುವಂತ ಕಾಂಗ್ರೆಸ್ ಪಾರ್ಟಿಯ ಸರ್ಕಾರದಿಂದ ನಾವು ಇದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಹಿಂದೂ ಸಮಾಜದ ಜವಾಬ್ದಾರಿ ಇದೆ ಈ ಕುಟುಂಬಗಳನ್ನ ನೋಡಿಕೊಳ್ಳುವಂಥದ್ದು ಕುಟುಂಬಕ್ಕೆ ಕೊಡಬೇಕಾದಂತಹ ಶಕ್ತಿಯನ್ನು ಕೊಡುವಂಥದ್ದು ನಿನ್ನೆ ಅಲ್ಲ ಮೊನ್ನೆ ಬೆಂಗಳೂರು ದಕ್ಷಿಣದಲ್ಲಿ ನಾವು ಒಂದು ಪಂಜಿನ ಮೆರವಣಿಗೆಯನ್ನ ಈ ಕೃತ್ಯವನ್ನ ಖಂಡಿಸಿ ಮಾಡಿದ್ವಿ ಆ ಸಭೆ ಅಂತ್ಯ ಆಗುವಂತ ಸಂದರ್ಭದಲ್ಲಿ ನಾನು ಅಲ್ಲಿದ್ದಂತಹ ನೆರವೇ ಅಲ್ಲಿ ನೆರೆದಿದ್ದಂತ ಸಮಸ್ತ ಹಿಂದೂ ಸಮಾಜದ ಬಂಧುಗಳು ಯಾರಿದ್ರು ಅವರಿಗೆ ನಾನು ಮನವಿ ಮಾಡಿದ್ದೆ ರಾಜ್ಯ ಸರ್ಕಾರ ಏನು ಪರಿಹಾರ ಕೊಟ್ಟಿದೆ ಅದಕ್ಕಿಂತ ಒಂದು ರೂಪಾಯಿ ಆದರೂ ಪರಿಹಾರ ಜಾಸ್ತಿ ನಾವು ನಮ್ಮ ಕ್ಷೇತ್ರದಿಂದ ಕೊಡಬೇಕು ಇದರಿಂದ ಸರ್ಕಾರಕ್ಕೂ ಒಂದು ಮೆಸೇಜ್ ಹೋಗಬೇಕು ಹಿಂದೂ ಸಮಾಜಕ್ಕೂ ಎಲ್ಲ ಕಡೆ ಮೆಸೇಜ್ ಹೋಗಬೇಕು ಅಂತ ನಾನು ಮನವಿ ಮಾಡದ ಐದು ನಿಮಿಷದಲ್ಲೇನೆ ಅಲ್ಲಿ ನೆರೆದಿದ್ದಂತಹ ಜನ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ಈಗಾಗಲೇ ಅಲ್ಲೇ ಕೊಟ್ಟಿದ್ದಾರೆ ನಾಳೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಗಳೂರು ದಕ್ಷಿಣ ಮತ್ತು ಭಾರತೀಯ ಜನತಾ ಯುವ ಮೋರ್ಚಾ ಕರ್ನಾಟಕ ವತಿಯಿಂದ ಭರತ್ ಭೂಷಣ್ ಅವರ ಮನೆಗೆ ಹತ್ತು ಲಕ್ಷದ ಒಂದು ರೂಪಾಯಿ ಮಂಜುನಾಥ್ ಅವರ ಮನೆಗೆ ಹತ್ತು ಲಕ್ಷದ ಒಂದು ರೂಪಾಯಿಯನ್ನು ನಾಳೆ ನಾಡಿದ್ರಲ್ಲಿ ನಾವು ಅವ್ರ ಇಡೀ ಕುಟುಂಬಕ್ಕೆ ತಲುಪಿಸ್ತಾ ಇದ್ದೀವಿ ರಾಜ್ಯ ಸರ್ಕಾರ ಕೊಟ್ಟಿರೋದಕ್ಕಿಂತ ಒಂದು ರೂಪಾಯಿ ಸಾಮಾನ್ಯ ಹಿಂದೂ ಸಮಾಜ ಅದು ಒಂದೇ ಒಂದು ಕ್ಷೇತ್ರದಿಂದ ಕೊಟ್ಟಿದೆ ನಿಮ್ಮ ಯೋಗ್ಯತೆ ಇಷ್ಟು ಅನ್ನೋದನ್ನ ಮುಖ್ಯಮಂತ್ರಿಯ ನೇತೃತ್ವದ ಈ ಸರ್ಕಾರಕ್ಕೆ ನಾವು ಕೊಡ್ತಾ ಇದ್ದೀವಿ ಎರಡನೇದು ಈ ಇಬ್ರು ಕುಟುಂಬದ ಮೇಲೆ ಮಾಡಿದಂತಹ ದಾಳಿ ಅವರ ಜಾತಿ ಕೇಳಿ ಮಾಡಲಿಲ್ಲ ಅವರ ಭಾಷೆ ಕೇಳಿ ಮಾಡಲಿಲ್ಲ ಅವರ ಸ್ಥಾನ ಅಂತಸ್ತು ಕೇಳಿ ಮಾಡಲಿಲ್ಲ ಹಿಂದೂ ಅನ್ನೋ ಕಾರಣಕ್ಕೋಸ್ಕರ ಅವರನ್ನ ಬಂದ್ರು ಇದು ಇಡೀ ಹಿಂದೂ ಸಮಾಜದ ಜವಾಬ್ದಾರಿ ಇವತ್ತು ನಾವು ಆ ಸಮಾಜ ಆ ಕುಟುಂಬ ಜೊತೆ ನಿಂತ್ಕೊಳ್ಬೇಕಾಗಿರೋದು ಆ ಕುಟುಂಬಕ್ಕಿರುವಂತಹ ಎರಡು ಪ್ರಮುಖವಾದಂತಹ ಖರ್ಚು ಇನ್ನು ಮುಂದಿನ ದಿನಗಳಲ್ಲಿ ಅಂತಂದ್ರೆ ಅವ್ರ ಎರಡು ಮಕ್ಕಳ ಆರೋಗ್ಯ ಮತ್ತು ಶಿಕ್ಷಣ ನಾನು ನಮ್ಮ ಕ್ಷೇತ್ರದಲ್ಲಿರುವಂತಹ ಆರ್ವಿ ಯೂನಿವರ್ಸಿಟಿಯಲ್ಲಿ ಇವತ್ತು ಮನವಿ ಮಾಡಿದ್ದೇನೆ ಅವರು ನನ್ನ ಮನವಿಗೆ ಸ್ಪಂದಿಸಿ ಇವತ್ತು ಅವರ ಟ್ರಸ್ಟ್ನ ವತಿಯಿಂದ ಪಲ್ಲವಿ ಮಂಜುನಾಥ್ ಅವರಿಗೆ ಒಂದು ಪತ್ರವನ್ನು ಕೂಡ ಇವತ್ತು ಬರೆದಿದ್ದಾರೆ ಅವರ ಮಗನಾದಂತಹ ಅಭಿಜಯನಿಗೆ ಅವನು ಬಿಕಾಂ ಓದಬೇಕು ಅಂತ ಏರ್ಪ್ಲೇನ್ನಲ್ಲಿ ನನ್ನ ಜೊತೆ ಬರಬೇಕಾದಾಗ ತಿಳಿಸಿದ್ದ ಅವನು ಬಿಕಾಂ ಮತ್ತೆ ಮಾಸ್ಟರ್ಸ್ ಆರ್ ಆರ್ವಿ ಯೂನಿವರ್ಸಿಟಿಯಲ್ಲಿ ಓದಿದ್ರೆ ಅವನ ಶಿಕ್ಷಣ ಉನ್ನತ ಶಿಕ್ಷಣ ಕಂಪ್ಲೀಟ್ ಆಗುವವರೆಗೂ ಕೂಡ ಬೆಂಗಳೂರಿನ ರಾಷ್ಟೀಯ ಶಿಕ್ಷಣ ಸಮಿತಿ ಟ್ರಸ್ಟ್ ಅವರು ಅವನ ಕಂಪ್ಲೀಟ್ ಎಜುಕೇಶನ್ ನ ಖರ್ಚನ್ನ ಜವಾಬ್ದಾರಿಯನ್ನು ತಗೊಳ್ತಾರೆ ಅನ್ನೋದನ್ನ ಅವರು ಈಗಾಗಲೇ ಅವರ ಪತ್ರಿಕೆಯಲ್ಲಿ ಬರೆದು ಕೊಟ್ಟಿದ್ದಾರೆ ಇದನ್ನು ಕೂಡ ಅವರ ತಾಯಿಗೆ ನಾನು ತಲುಪಿಸ್ತಾ ಇದ್ದೀನಿ ಅವರು ಇಲ್ಲಿ ಬಂದು ಓದಲಿಕ್ಕೆ ಅವರಿಗೆ ಅವಕಾಶ ಇದೆ ಆರ್ವಿ ಇಸ್ ಒನ್ ಆಫ್ ದ ಬೆಸ್ಟ್ ಯೂನಿವರ್ಸಿಟೀಸ್ ಇನ್ ದ ಕಂಟ್ರಿ ನಮ್ಮ ಅವರ ಪೂರ್ತಿ ಶಿಕ್ಷಣದ ಜವಾಬ್ದಾರಿಯನ್ನು ಆರ್ ವಿ ಟ್ರಸ್ಟ್ನವರು ತಗೊಳ್ತಾರೆ ಹಾಗೇನೆ ಭರತ್ ಭೂಷಣ್ ಅವರ ಮಗು ಈಗ ಅವನು ಮೂರು ವರ್ಷ ಅವನಿಗೆ ಇನ್ನೊಂದು ವರ್ಷ ಎರಡು ವರ್ಷ ಕಳೀತು ಅಂತಂದ್ರೆ ಒಂದನೇ ಕ್ಲಾಸ್ ದಿನ ಅವನಿಗೆ ಶಿಕ್ಷಣವನ್ನ ಕೊಡಬೇಕಾಗತ್ತೆ ಆ ತಾಯಿ ಸಿಂಗಲ್ ಪೇರೆಂಟ್ ಆಗಿ ಇನ್ನೊಂದು ಇಪ್ಪತ್ತೈದು ವರ್ಷ ಆ ಶಿಕ್ಷಣದ ಜವಾಬ್ದಾರಿಯನ್ನು ಹೊರಬೇಕಾಗತ್ತೆ ನಮ್ಮ ಕ್ಷೇತ್ರದಲ್ಲಿರುವಂತಹ ಟ್ರಾನ್ಸ್ಜೆಂಡ್ ಅನ್ನುವಂತಹ ಒಂದು ಸಿಬಿಎಸ್ಇ ಸ್ಕೂಲ್ನವರಿಗೆ ನಾನು ಮನವಿ ಮಾಡಿದ್ದೆ ಅವರು ಕೂಡ ಇವತ್ತು ಪತ್ರವನ್ನು ಬರೆದಿದ್ದಾರೆ ಸುಜಾತ ಭರತ್ ಭೂಷಣ್ ಅವರು ಮತ್ತಿ ಅವರಿಗೆ ಪತ್ರವನ್ನು ಬರೆದು ಒಂದನೇ ಕ್ಲಾಸ್ನಿಂದ ಹನ್ನೆರಡನೇ ಕ್ಲಾಸ್ನವರೆಗೆ ಸಿಬಿಎಸ್ಇ ಶಿಕ್ಷಣವನ್ನ ಹನ್ನೆರಡು ವರ್ಷದವರೆಗೆ ಸಂಪೂರ್ಣವಾಗಿ ಆ ಮಗುವಿನ ಶಿಕ್ಷಣದ ಜವಾಬ್ದಾರಿಯನ್ನು ನಾವು ತಗೊಳ್ತೀವಿ ಅಂತ ಹೇಳಿ ಟ್ರಾನ್ಸೆಂಡ್ ಶಾಲೆಯವರು ಕೂಡ ಇವತ್ತು ಪತ್ರವನ್ನು ಬರೆದಿದ್ದಾರೆ ಅವರು ಕುಟುಂಬದವರು ಆ ಶಾಲೆಯಲ್ಲಿ ತಮ್ಮ ಮಕ್ಕಳನ್ನು ಓದಿಸಬೇಕು ಅಂತಂದ್ರೆ ಅವರಿಗೆ ಸಂಪೂರ್ಣವಾದಂತಹ ಸಹಕಾರವನ್ನು ಈ ಶಿಕ್ಷಣ ಸಂಸ್ಥೆಯವರು ಅವರಿಗೆ ಕೊಡೋರಿದ್ದಾರೆ ಟ್ರಾನ್ಸೆಂಡ್ ಅನ್ನುವಂತಹ ಶಾಲೆ ಇದು ಕನಕಪುರ ರಸ್ತೆಯಲ್ಲಿರುವಂತಹ ಶಾಲೆ ಇದು ಸಿಬಿಎಸ್ಇ ಸ್ಕೂಲು ಬಹಳ ಫೇಮಸ್ ಆಗಿರುವಂತಹ ಒಂದು ಸ್ಕೂಲು ಟಾಪ್ ಕ್ವಾಲಿಟಿ ಎಜುಕೇಷನ್ ಭರತ್ ಭೂಷಣ್ ಅವರ ಮಗುಗೆ ಈ ಶಾಲೆಯವರು ನಾವು ಕೊಡ್ತೀವಿ ಅನ್ನುವಂತಹ ಕಮಿಟ್ಮೆಂಟ್ ಕೊಟ್ಟಿದ್ದಾರೆ ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ರಾಜ್ಯದಲ್ಲಿರುವಂತಹ ದೇವಸ್ಥಾನಗಳು ಹಿಂದೂ ಮಾನ್ಯಗಳು ಹಿಂದೂ ದಾನಿಗಳು ಹಿಂದೂ ಸಮಾಜದಲ್ಲಿರುವಂತಹ ಬಿಸ್ನೆಸ್ ಮ್ಯಾನ್ಗಳು ನಿಮ್ಮೆಲ್ಲರಲ್ಲೂ ನಾನು ಮನವಿ ಮಾಡ್ತೇನೆ ಸಮಾಜವಾಗಿ ನಾವಿವತ್ತು ಎದ್ದೇಳಲಿಲ್ಲ ಅಂತಂದ್ರೆ ನಾವು ನಮ್ಮ ಜವಾಬ್ದಾರಿಯನ್ನು ಇವತ್ತು ನಾವು ತೋರಿಸಲಿಲ್ಲ ಅಂತಂದ್ರೆ ನಾಳೆ ನಮ್ಮ ನಮ್ಮ ನಾವು ಸಮಸ್ಯೆಯಲ್ಲಿದ್ದಾಗ ಸಮಾಜ ಸಮಸ್ಯೆಯಲ್ಲಿದ್ದಾಗ ಯಾರೂ ಕೂಡ ಮುಂದೆ ಬರುವುದಿಲ್ಲ ಆಸ್ ಅ ಸೊಸೈಟಿ ಇಟ್ ಈಸ್ ಅವರ್ ರೆಸ್ಪಾನ್ಸಿಬಿಲಿಟಿ ಇದನ್ನ ನಾವೆಲ್ಲರೂ ಮಾಡಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ಸಹಾಯ ಮಾಡಲಿಕ್ಕೆ ಮುಂದೆ ಬಂದಿರುವಂತಹ ಟ್ರಾನ್ಸ್ಜೆಂಡ್ ಸಂಸ್ಥೆಯವರು ಮತ್ತು ಆರ್ವಿ ಶಿಕ್ಷಣ ಟ್ರಸ್ಟ್ ಅವರಿಗೆ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ ಅದೇ ರೀತಿ ಮುಂದಿನ ಹನ್ನೊಂದು ವರ್ಷದವರೆಗೆ ಈ ಎರಡೂ ಕುಟುಂಬಗಳ ತಾಯಿ ಮತ್ತು ಮಗರ ಮಕ್ಕಳ ಆರೋಗ್ಯವನ್ನ ಸಂಪೂರ್ಣವಾಗಿ ಅದಕ್ಕೆ ಬೇಕಾಗುವಂತಹ ಟೆಸ್ಟ್ಗಳು ಕನ್ಸಲ್ಟೆನ್ಸಿಗಳು ಅದಕ್ಕೆ ಬೇಕಾಗಿರುವಂತಹ ಎಲ್ಲ ರೀತಿಯ ಖರ್ಚುಗಳನ್ನು ಬೆಂಗಳೂರಿನ ಮಹಾವೀರ್ ಜೈನ್ ಆಸ್ಪತ್ರೆಯವರು ನಾವು ನೋಡ್ಕೊಳ್ತೀವಿ ಅಂತ ಹೇಳಿ ಅವರು ಪತ್ರವನ್ನು ಬರೆದು ಅವರು ಕೂಡ ಕಮಿಟ್ ಮಾಡಿದ್ದಾರೆ ಈ ಎರಡೂ ಕುಟುಂಬಗಳ ಆರೋಗ್ಯ ಮತ್ತು ಶಿಕ್ಷಣ ಈ ಎರಡನ್ನೂ ಕೂಡ ಈ ಸಂಸ್ಥೆಗಳು ಅವರ ಜವಾಬ್ದಾರಿಯನ್ನು ತಗೊಳ್ಳೋದಕ್ಕೆ ಮುಂದೆ ಬಂದಿದ್ದಾವೆ ನಾನು ಆ ಮೂರು ಸಂಸ್ಥೆಗಳಿಗೆ ಅಭಿನಂದನೆ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ ಬೆಂಗಳೂರು ದಕ್ಷಿಣದಲ್ಲಿ ಒಂದೇ ಒಂದು ಕಾರ್ಯಕ್ರಮದಲ್ಲಿ ನೆರೆದಿದ್ದಂತಹ ಒಂದು ಎರಡು ಸಾವಿರ ಜನ ಹತ್ತು ನಿಮಿಷದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿಯನ್ನು ದಾನ ಮಾಡಿದ್ದಾರೆ ಈ ಸರ್ಕಾರಕ್ಕಿಂತ ಸಾಮಾನ್ಯ ಜನ ಕೂಲಿ ನಾಲಿ ಮಾಡಿಕೊಂಡಿರುವಂತಹ ಜನ ಬೆಂಗಳೂರು ದಕ್ಷಿಣದ ಜನ ಈ ಕುಟುಂಬದ ಜೊತೆಗೆ ನಾವಿದ್ದೇವೆ ಅಂತ ಈ ಸರ್ಕಾರಕ್ಕಿಂತ ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ ಈಗಲಾದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಸ್ವಲ್ಪನಾದರೂ ಸಂವೇದನೆ ಉಳಿದಿದ್ರೆ ಸ್ವಲ್ಪನಾದರೂ ನಿಮ್ಮ ಸರ್ಕಾರಕ್ಕೆ ಮಾನವೀಯತೆ ಅನ್ನೋದು ಉಳಿದಿದ್ರೆ ಸ್ವಲ್ಪನಾದ್ರೂ ನಿಮಗೆ ಈ ಎರಡೂ ಹೆಣ್ಣು ಮಕ್ಕಳ ಕಣ್ಣೀರಿಗೆ ಬೆಲೆ ತೆತ್ತಬೇಕು ಅದಕ್ಕೊಂದು ಗೌರವ ಕೊಡಬೇಕು ಅಂತ ನಿಮಗೆ ಅನಿಸಿದ್ರೆ ಈಗಲಾದ್ರೂ ಕೂಡ ಈ ಎರಡೂ ಕುಟುಂಬಕ್ಕೆ ಸೂಕ್ತವಾಗಿರುವಂತಹ ನ್ಯಾಯ ಕೊಡುವಂತಹ ಕೆಲಸ ಮಾಡಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ ನಮಸ್ಕಾರ ನೋಡಿ ಆರ್ ಬಿ ತಿಮ್ಮಾಪುರ ನಾನು ಅವ್ರು ಯಾರದ್ದು ಹೆಸರು ತಗೊಂಡು ಮಾತನಾಡುವಂತ ಅಥವಾ ನನಗೆ ವೈಯಕ್ತಿಕವಾಗಿ ಯಾರದ್ದು ಹೆಸರು ತೆಗೆದು ಕ್ರಿಟಿಸೈಸ್ ಮಾಡುವಂತ ಇಚ್ಛೆ ನನಗಿಲ್ಲ ಆದರೆ ಇಂಥ ಒಂದು ಬ್ರೂಟಲ್ ಆಗಿರುವಂತಹ ಒಂದು ಇನ್ಸಿಡೆಂಟ್ ನಡೆದಾಗ ಭಯೋತ್ಪಾದಕರು ಡೇ ನಲ್ಲಿ ಪಾಯಿಂಟ್ ಬ್ಯಾಂಕ್ನಲ್ಲಿ ಫ್ಯಾಮಿಲಿಗಳನ್ನು ಕೊಂದಾಗ ಮರ್ಡರ್ ಆಗಿರುವಂತಹ ಆ ಕುಟುಂಬದ ಹೆಣ್ಮಕ್ಳು ಆ ಕುಟುಂಬದ ಮಕ್ಕಳು ಏನಾಯ್ತು ಅನ್ನೋದನ್ನ ಹೇಳಿದಾಗ ಆರ್ ಬಿ ತಿಮ್ಮಾಪುರೇ ಅದು ಸರಿ ಇಲ್ಲ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ ಇದಕ್ಕಿಂತ ನೀಚ ಪಾಲಿಟಿಕ್ಸ್ ಇನ್ನೊಂದು ಮಾಡಕ್ ಸಾಧ್ಯ ಇದೆಯಾ ತಿಮ್ಮಾಪುರ ಅವರೇ ಹೌದು ಅವರು ಐ ಡಿ ಕಾರ್ಡ್ ನೋಡಿ ಹಿಂದೂ ಅಂತ ಪರೀಕ್ಷೆ ಮಾಡಲಿಲ್ಲ ಆ ಸೌಜನ್ಯ ನನ್ನ ಮಕ್ಕಳಿಗಿಲ್ಲ ಅವರು ಚಡ್ಡಿ ಬಿಚ್ಚಿ ಪರೀಕ್ಷೆ ಮಾಡಿದ್ರು ಈ ಹಿಂದೂನಾ ಅಲ್ವಾ ಅಂತ ಬಹುಶಃ ನಿಮಗೂನು ಇದೇ ರೀತಿ ಚಡ್ಡಿ ಬಿಚ್ಚಿ ಪರೀಕ್ಷೆ ಮಾಡಿದ್ರೆ ಈ ರೀತಿಯಾದಂತಹ ಇನ್ಸೆನ್ಸಿಟಿವ್ ಹೇಳಿಕೆಗಳನ್ನು ನೀವು ಹೇಳಿರ್ತಿರ್ಲಿಲ್ಲ ಸಾರ್ವಜನಿಕ ಜೀವನದಲ್ಲಿ ರಾಜಕಾರಣದಲ್ಲಿ ಬಂದಾಗ ಯಾವ ರೀತಿ ಬಿಹೇವ್ ಮಾಡಬೇಕು ಅನ್ನುವಂತಹ ಒಂದು ಕನಿಷ್ಠ ಸೌಜನ್ಯ ಕಲ್ಕೊಂಡಿರೋರು ಮಾತ್ರ ಸಾರ್ವಜನಿಕ ಜೀವನದಲ್ಲಿ ಬರಬೇಕು ಇದೇ ಮಾತನ್ನ ನೀವು ಭರತ್ ಭೂಷಣ್ ಹೆಂಡತಿ ಎದುರುಗಡೆ ಮಂಜುನಾಥ್ ಅವರ ಮನೆಯವರ ಎದುರುಗಡೆ ಹೋಗಿ ಹೇಳುವಂತ ಧೈರ್ಯ ನಿಮಗಿದೆಯಾ ಈ ರೀತಿ ಮಾತನಾಡುವಂತವರಿಗೆ ಸಾರ್ವಜನಿಕ ಜೀವನದಲ್ಲಿರುವಂತಹ ಮರ್ಯಾದೆ ಕೂಡ ಇಲ್ಲ ಸಾರ್ವಜನಿಕ ಜೀವನದಲ್ಲಿರುವಂತಹ ಯೋಗ್ಯತೆ ಕೂಡ ಇಲ್ಲ ಅಂತ ರಿಸೈನ್ ಮಾಡಿ ಅವರು ವೈಯಕ್ತಿಕ ಜೀವನಕ್ಕೆ ಹೋಗಬೇಕು ಹೂ ಇಸ್ ದ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಟು ಡಿಸೈಡ್ whether the government ಆಫ್ ಇಂಡಿಯಾ and our ಆರ್ಮ್ forces ಮಸ್ಟ್ go in ವಾರ್ or ನಾಟ್ ಿ ಲೆವೆಲ್ಸ್ ಆಫ್ ಅಪೀಸ್ಮೆಂಟ್ ಪಾಲಿಟಿಕ್ಸ್ ದಟ್ ದ ಕಾಂಗ್ರೆಸ್ ಪಾರ್ಟಿ ಹ್ಯಾಸ್ ಅಂಡ್ ಎಸ್ಪೆಷಲಿ ಇನ್ ಕರ್ನಾಟಕ ದಟ್ ದೇ ಹ್ಯಾವ್ ರೀಚ್ಡ್ ಇಸ್ ಅಬ್ಸಲ್ಯೂಟ್ ಪಿ ಡೆಸ್ಪಿಕಬಲ್ ಯುದ್ಧ ಮಾಡಲಿಲ್ಲ ಪಾಕಿಸ್ತಾನದ ಮೇಲೆ ಅಂತಂದ್ರೆ ಪಾಕಿಸ್ತಾನಕ್ಕೆ ಪ್ರತಿಕಾರ ಕೊಡಲಿಲ್ಲ ಅಂದ್ರೆ ಏನ್ ಮಾಡಬೇಕು ಕರೆದು ಆರತಿ ಮಾಡಬೇಕ ಅವ್ರನ್ನ ವಿಧಾನಸೌಧ ಎದುರುಗಡೆ ಕರೆದು ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಅವರಿಗೆ ಯಾವತ್ತಿನವರೆಗೆ ಈ ನೋವು ಸಾವು ಅನ್ನುವಂಥದ್ದು ಈ सेक्युलर सेक्यूलर राजनीणी मन वरी बरव अलीवर बहुशू कम गंभीरता अर्थ आगू दिल वॉट शुड द रिएक्शन ऑफ द गवर्नमेंट ऑफ इंडिया भी आरती करना है क्या मैं सिद्धरमय्या जी से पूछना चाहता हूं क्या ये जो टेररिस्ट लोग हिंदू लोगों के ऊपर इस प्रकार के हत्या किए हैं हमला किए हैं क्या पाकिस्तान से उनको फर्स्ट क्लास बिजनेस टिकट में उनको भारत में ले आकर बैंगलोर में ले आकर उनको आरती करना है थाली बजना है वॉट शुड बी डू टिल वेन विल यू सेल योर सोल्स इन द नेम ऑफ दिस श्यूडो सेक्युलरिज्मीजन People like Congress Minister Timma Pure are unfit to be in public life. The bare sensitivity that the minimum sensitivity that they could have displayed at this sensitive and unfortunate circumstance that these families are facing is to sympathize shed a tear, express solidarity with the family and condemn the brutal incident. But these so-called secular politicians have long ago sold their souls to their vote banks. Mr. MB, Mr. Timapure is even belittling the suffering that the two widows have faced he's asking if the statements made by these widows that the husbands were killed only on account of their religion is not true that the terrorists have not gone about checking their id cards yes the terrorists did not have the decency of checking id cards the terrorists subjected the people to physical examination Perhaps people like Abhi Timmapure must also be subject to this kind of physical examination and humiliation, only then will they realize the kind of trauma and the kind of difficulty that these families went through. These polit the people of this kind are unfit to be in public life. People of the state, people of their respective constituencies and the Hindu community in particular must ensure that such people perish from public life. ನೋಡಿ ಆಲ್ ಪಾರ್ಟಿ ನಲ್ಲಾಗಿರ್ಬೋದು ಬೇರೆ ಸಂದರ್ಭಗಳಲ್ಲಾಗಿರ್ಬೋದು ಸರ್ಕಾರ ಈ ಸಂದರ್ಭದಲ್ಲಿ ಆಗಿರುವಂತ ಸೆಕ್ಯೂರಿಟಿ ಇಂಟೆಲಿಜೆನ್ಸ್ ಇನ್ಪುಟ್ ಇರ್ಬೋದು ಲಿಮಿಟೇಷನ್ ಲಿಮಿಟೇಷನ್ಗಳ ಬಗ್ಗೆ ಸರ್ಕಾರ ಆಗ್ಲೇ ಹೇಳಿದೆ ಆದರೆ ಇದನ್ನು ಪ್ರಶ್ನೆ ಮಾಡ್ತಾ ಇರುವಂತಹ ಕಾಂಗ್ರೆಸ್ನವರು ಅವ್ರ ಟ್ರ್ಯಾಕ್ ರೆಕಾರ್ಡ್ ಅನ್ನು ಅವರು ಪ್ರಶ್ನೆ ಮಾಡ್ಕೊಳ್ಬೇಕು ಯುಪಿಎ ಹತ್ತು ವರ್ಷ ಸರ್ಕಾರದಲ್ಲಿದ್ದಾಗ ಚಿಕ್ಕಮಕ್ಕಳು ದೀಪಾವಳಿಲಿ ಪಟಾಕಿ ಹೊಡೆಯುವಂತ ಸಲೀಸಾಗಿ ಟೆರರಿಸ್ಟ್ ಗಳಾಗ್ತಾ ಇತ್ತು ಮುಂಬೈನಲ್ಲಿ ಬೆಂಗಳೂರಿನಲ್ಲಿ ಗೋಹಾಟಿಯಲ್ಲಿ ಡೆಲ್ಲಿಯಲ್ಲಿ ಆಗ್ರಾದಲ್ಲಿ ಚೆನ್ನೈನಲ್ಲಿ ಸೂರತ್ನಲ್ಲಿ ಅಹಮದಾಬಾದ್ನಲ್ಲಿ ವಾರ ವಾರ ಟೆರರಿಸ್ಟ್ ಅಟ್ಯಾಕ್ ಆಗ್ತಾ ಇತ್ತು ಜಮ್ಮು ಕಾಶ್ಮೀರದಿಂದ ಬರ್ತಾ ಇದ್ದಂತ ನ್ಯೂಸ್ ಹೇಗಿತ್ತು ಪ್ರತಿ ದಿವಸ ಜಮ್ಮು ಕಾಶ್ಮೀರದಿಂದ ನ್ಯೂಸ್ ಬರ್ತಾ ಇತ್ತು ಅಂದ್ರೆ ಇಲ್ಲ ಕಲ್ಲು ಹೊಡೆದಿದ್ದ ಬಗ್ಗೆ ಬರ್ತಾ ಇತ್ತು ಇಲ್ಲ ಅಲ್ಲಿ ಬಾಂಬ್ ಬ್ಲಾಸ್ಟ್ ಬಗ್ಗೆ ಬರ್ತಾ ಇತ್ತು ಎನ್ಕೌಂಟರ್ ತೀರ್ಕೊಂಡಿರುವಂತಹ ಜವಾನ್ರದ ಬಗ್ಗೆ ಬರ್ತಾ ಇತ್ತು ದಿಸ್ ವಾಸ್ ದ ರಿಯಾಲಿಟಿ ಆಫ್ ಜಮ್ಮು ಕಾಶ್ಮೀರ ಯುಪಿಎ ನಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಕೇವಲ ಒಂದೇ ವರ್ಷದಲ್ಲಿ ಜಸ್ಟ್ ಇನ್ ದ ಲಾಸ್ಟ್ ಒನ್ ಇಯರ್ ಒಂದು ವರ್ಷದಲ್ಲಿ ಒಂದು ಲಕ್ಷ ಒಂದು ಕೋಟಿ ಎಂಬತ್ತು ಲಕ್ಷ ಟೂರಿಸ್ಟ್ಗಳು ಜಮ್ಮು ಕಾಶ್ಮೀರ ವಿಸಿಟ್ ಮಾಡಿದ್ದಾರೆ ಪ್ರತಿ ಶುಕ್ರವಾರ ನಮಾಜ್ ಮುಗಿದ ತಕ್ಷಣನೇ ಹೋಗಿ ಕಲ್ಲೆಸಿತಾ ಇದ್ದಂತ ಸ್ಟೋನ್ ಪಿಲ್ಟಿಂಗ್ ಏನಿತ್ತು ಅದು ಫುಲ್ ಸ್ಟಾಪ್ ಆಗಿದೆ ವಾರ ವಾರ ಅಲ್ಲಿ ಏನು ಎನ್ಕೌಂಟರ್ಗಳು ನಡೀತಾ ಇತ್ತು ಕರ್ನಾಟಕ ತಮಿಳುನಾಡು ಅಂದಲೇ ದೇಶದ ಮೂಲೆ ಮೂಲೆಯಿಂದ ಯಾವ ಯುವಕರು ಹೋಗಿ ನಮ್ಮ ಜವಾನ್ರು ಅಲ್ಲಿ ಬುಲೆಟ್ ಹೋಗಿ ಜೀವ ಕೊಡ್ತಾ ಇದ್ರು ಅದು ನಿಂತಿದೆ ಜಮ್ಮು ಕಾಶ್ಮೀರದ ಲಾಲ್ ನಲ್ಲಿ ಇವತ್ತು ತ್ರಿವರ್ಣ ಧ್ವಜ ಹಾರ್ತಾ ಇದೆ ಎಂಬತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಇನ್ಫ್ರಾಸ್ಟ್ರಕ್ಚರ್ ಕೆಲಸ ನಡೀತಾ ಇದೆ ಮಕ್ಕಳು ಕುಟುಂಬದವರು ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಎಷ್ಟೋ ವರ್ಷ ಆದ್ಮೇಲೆ ಫಸ್ಟ್ ಟೈಮ್ ಒಂದು ಮಲ್ಟಿಪ್ಲೆಕ್ಸ್ ಓಪನ್ ಆಗಿ ಸಿನಿಮಾ ನೋಡಕ್ ಶುರು ಮಾಡಿದ್ದಾರೆ ದೇಶದ ಬೇರೆ ಬೇರೆ ಭಾಗದಿಂದ ಜನ ಹೋಗಿ ಇನ್ವೆಸ್ಟ್ ಮಾಡಿ ಹೋಟೆಲ್ಗಳು ಪ್ರಾರಂಭ ಆಗ್ತಾ ಇದೆ ರೆಕಾರ್ಡ್ ಅಮರನಾಥ್ ಯಾತ್ರೆಯಲ್ಲಿ ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಇದು ನಾವು ಕೊಟ್ಟಿರುವಂತದ್ದು ಇಲ್ಲಿ ಶಿವಾಜಿ ನಗರದಲ್ಲಿ ಪುಲ್ಕೇಶಿ ನಗರದಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ ಮೇಲೆ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮನೆಗೆ ಬೆಂಕಿ ಇಟ್ಟು ಸುಟ್ಟ ಮೇಲೆ ಕನಿಷ್ಠ ಅದನ್ನ ಖಂಡಿಸಿ ಅವರು ಪರವಾಗಿ ನಿಂತ್ಕೊಳ್ಳು ಅವ್ರ ಪಾರ್ಟಿಯವರ ಪರವಾಗಿ ನಿಂತ್ಕೊಳ್ಳಕ್ ಆಗದೇ ಇರುವಂತಹ ಯೋಗ್ಯತೆ ಇಲ್ದಲೇ ಇರುವಂತಹ ಕಾಂಗ್ರೆಸ್ನವರು ಭಯೋತ್ಪಾದನೆ ವಿರುದ್ಧ ದೇಶದ ಐಕ್ಯತೆ ಸಮಗ್ರತೆ ವಿರುದ್ಧ ಮೋದಿ ಏನ್ ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ಮಾಡುವಂತ ಬೇಸಿಕ್ ಕ್ರೈಟೀರಿಯಾನೆ ಅವ್ರಿಗೆ ಉಳಿದಿಲ್ಲ ನೋಡಿ ಸಾರ್ವಜನಿಕ ಜೀವನದಲ್ಲಿರೋರು ಜವಾಬ್ದಾರಿ ಮತ್ತು ಗಂಭೀರತೆಯಿಂದ ಅವರ ಹೇಳಿಕೆಗಳನ್ನು ನೀಡಬೇಕು ಸಂತೋಷ್ ಲಾಡೋರ್ಗೂ ಇದನ್ವಯಿಸುತ್ತೆ ದೇಶದ ನ್ಯಾಷನಲ್ ಸೆಕ್ಯೂರಿಟಿ ನ್ಯಾಷನಲ್ ಇಂಟಿಗ್ರಿಟಿಯ ವಿಚಾರಗಳಲ್ಲಿ ಕ್ಷುಲ್ಲಕವಾಗಿ ಮಾತನಾಡುವಂಥದ್ದು ಯಾರಿಗೂ ಕೂಡ ಶೋಭೆ ತರೋದಿಲ್ಲ ಧನ್ಯವಾದ ಥ್ಯಾಂಕ್ ಯು ಸೋ ಮಚ್ ನೋಡಿ ಟೂರಿಸಂ ಅಲ್ಲಿ ನಿಂತಿದೆ ಅಂತಲ್ಲ ಟೂರಿಸಂ ಅಲ್ಲಿ ನಡೀತಾ ಇದೆ ಜನ ಯಾವಾಗ ಅಲ್ಲಿಗೆ ಹೋಗ್ಲಿಕ್ಕೆ ಧೈರ್ಯ ಮಾಡ್ತಾರೋ ಅವತ್ತು ಎಲ್ಲರೂ ಹೋಗಬಹುದು ನಾನು ಎಷ್ಟೋ ಜನಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಜಮ್ಮು ಕಾಶ್ಮೀರದಲ್ಲಿ ನಾವಲ್ಲಿ ಹೋಗಲ್ಲ ನಾವಲ್ಲಿ ಹೋಗಬಾರದು ಈ ರೀತಿ ಎಷ್ಟೋ ಜನ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದೀವಿ ಜಮ್ಮು ಕಾಶ್ಮೀರ ಯಾರೋ ಪಾಕಿಸ್ತಾನದವರದಲ್ಲ ಅಫಾನಿಸ್ತಾನ್ದವರಲ್ಲ ಜಮ್ಮು ಕಾಶ್ಮೀರ ನಮ್ದು ಕಶ್ಯಪ ಋಷಿಯ ಸಂದರ್ಭದಿಂದನೂ ಆ ಕಾಲದಿಂದನೂ ಜಮ್ಮು ಕಾಶ್ಮೀರ ನಮ್ದು ಪ್ರತಿ ಮಗುಗೂ ಕೂಡ ನಾವು ಮನೆಯಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದಾಗ ಶಾರದಾ ದೇವಿ ಇರುವಂತದ್ದು ಕಾಶ್ಮೀರದಲ್ಲಿ ಅಂತ ಹೇಳಿ ಶ್ಲೋಕ ಹೇಳ್ಕೊಟ್ಟು ಅಕ್ಷರಾಭ್ಯಾಸ ಮಾಡಿಸುವಂತ ಸಂಸ್ಕಾರ ಇರುವಂತದ್ದು ನಮ್ದು ಕಾಶ್ಮೀರದ ಪ್ರತಿ ಇಂಚು ನಮ್ದು ಪೂರ್ತಿ ಕಾಶ್ಮೀರದಲ್ಲಿ ನಾವು ಪರ್ಯಟನೆ ಮಾಡಬೇಕು ನಾವು ಅಲ್ಲಿ ಹೋಗಬೇಕು ಕಾಶ್ಮೀರದಲ್ಲಿ ಪ್ರಾಪರ್ಟಿಗಳನ್ನು ತಗೊಳ್ಬೇಕು ಕಾಶ್ಮೀರ ನಮ್ದು ನಾವು ಅದನ್ನ ನಮ್ಮ ಹಕ್ಕನ್ನ ಬಿಟ್ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ ಆ ವಿಚಾರವನ್ನ ಸಾರ್ವಜನಿಕರು ಹಿಂದೂ ಸಮಾಜದವರು ಅರ್ಥ ಮಾಡಿಕೊಳ್ಬೇಕು ಬಗ್ಗೆ ನೋಡಿ ಒಂದು ಇದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಂತಲ್ಲ ಈ ದೇಶದಲ್ಲಿ ಹೇಗಾಗಿದೆ ಅಂತಂದ್ರೆ ಎಪ್ಪತ್ತು ವರ್ಷ ಈ ಕಾಂಗ್ರೆಸ್ ಪಾರ್ಟಿಯ ಸೆಕ್ಯುಲರಿಸಂ ಅನ್ನುವಂಥದ್ದು ಸರ್ಕಾರದಲ್ಲಿರುವಂತಹ ಇವತ್ತು ಕೆಲಸ ಮಾಡ್ತಿರುವಂತಹ ಎಷ್ಟೋ ಅಧಿಕಾರಿಗಳ ಬಹುಶಃ ಡಿ ಎನ್ ಎ ಹೋಗ್ಬಿಟ್ಟಿದೆ ಸರ್ಕಾರದ ಗಮನಕ್ಕೆ ಮಂತ್ರಿಗಳ ಗಮನಕ್ಕೆ ಬರದಲ್ಲೇ ಈ ರೀತಿಯ ಸೆಕ್ಯುಲರ್ ಅಧಿಕಾರಿಗಳು ಈ ರೀತಿಯ ಸೆಕ್ಯುಲರ್ಗಳನ್ನು ಅವಾಗ ಅವಾಗ ಹೊರಡಿಸ್ತಾ ಇರ್ತಾರೆ ಸೋಮಣ್ಣ ಅವ್ರ ಹತ್ರ ಈಗಾಗಲೇ ಈ ವಿಚಾರದ ಬಗ್ಗೆ ಮಾತನಾಡಾಗಿದೆ ಮಂಗಳ ಸೂತ್ರವನ್ನು ತೆಗೆದು ಎಕ್ಸಾಮ್ಗೆ ಬರಬೇಕು ಅಂತ ಹೇಳದಂತ ಯಾರು ಇನ್ಚಾರ್ಜ್ ಆಫೀಸರ್ಗಳು ಈ ತರದ್ದು ಸರ್ಕ್ಯುಲರ್ ಗಳು ಕೊಟ್ಟಿದ್ದಾರೆ ಅವರ ಮೇಲೆ ಕ್ರಮನೂ ಆಗತ್ತೆ ಯಾರು ಪರೀಕ್ಷೆಯನ್ನು ಬರ್ಲಿಕ್ಕೆ ಹೋಗ್ತಾ ಇದ್ದಾರೆ ಅವರು ಧೈರ್ಯವಾಗಿ ಹೆಮ್ಮೆಯಿಂದ ನಮ್ಮ ಸಂಸ್ಕೃತಿ ಆಚರಣೆ ಮಾಡಿಕೊಂಡು ಆ ಪರೀಕ್ಷೆಗೆ ಹೋಗಬೇಕು ಅನ್ನುವಂಥ ಧೈರ್ಯ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ತಿಳಿಸ್ತಾ ಇದ್ದಾರೆ

ಅವರನ್ನ ಟ್ರ್ಯಾಕ್ ಮಾಡ್ತೇವೆ ಅವ್ರನ್ನ ಅವರು ಜೀವನದಲ್ಲಿ ಯೋಚನೆ ಆಗದಲೇ ಇರುವಂತಹ ಮಟ್ಟದ ಘೋರವಾದಂತಹ ಶಿಕ್ಷೆಯನ್ನು ಅವ್ರಿಗೆ ಕೊಡ್ತೇವೆ ಅಂತ ಭಾರತ ಸರ್ಕಾರ ಅದನ್ನ ಮಾಡೇ ಮಾಡತ್ತೆ ಇದು ನರೇಂದ್ರ ಮೋದಿ ಸರ್ಕಾರದ ಕಮಿಟ್ಮೆಂಟ್ ಒಂದ್ in the karnataka in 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 the state of karnataka if there is one singular entity who is responsible for inflation and price rise in the state it is squarely the congress party's leadership here the state government's leadership and the fact that they have chosen this time when the whole country is mourning about and discussing about pulwama and is keen to avenge the justice also shows that the congress party is perhaps doing this at the instance of its vote bank शाही अफरी उनका ये कहना है कि एक घंटे तक दहशतगर्द जो दहशतगर्दी फैलाते रहे लेकिन आठ लाख की जो फौज है वो कोई नहीं आया दस मिनट के अंदर आए और उन्होंने तुरंत पाकिस्तान पर इल्जाम लगा दिया ये लोग खुद ही ब्लडर करते हैं खुद ही लोगों को मरवाते हैं फिर वीडियो जारी करते हैं एक फेल्ड स्टेट के एक फेल्ड क्रिकेटर के रिस्पॉन्स को ग्लोरीफाई करने का आवश्यकता नहीं है बहुत बहुत धन्यवाद थैंक यू सो मच मीडिया especially npt, jdc and others. one media calls it as militants, the other calls it as government and then the uh, third media ap calls it as india-occupied kashmir. so how do you see the western media reacting to such a heinous crime that has happened? for a very long time, certain sections of the western media has always peddled and furthered a particular agenda that has always been anti-india and has always particularly been anti Hindu. There are multiple forces at the global level at play to ensure such an agenda is played at the global level, and these organizations, these media entities that you mentioned, have always functioned as mouthpieces of such agenda peddlers. The global community, the Hindu diaspora, the Indian diaspora, is conscious of these organizations i can only appeal that for the sake of their own credibility that they at least from now on start speaking the truth thank you ಇದು ನನ್ನ ಇಂಗ್ಲೀಷ್ ಅಲ್ಲಿ ಇವ್ರಿಗೆ ಒಂದು ಚಿಕ್ಕದೊಂದು ನಿಮ್ ಇಂಗ್ಲಿಷ್ ಅಲ್ಲಿ ಹೇಳ್ಬಿಡೋದು ಅಲ್ಲಲ್ಲ ಹೆಂಗ್ ಕಡೆಯಿಂದ ಅಲ್ಲೇನೆ ತಗೊಂಡ್ಬಿಡಿ ಇಂಗ್ಲಿಷ್ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ